ವೀಕ್ಷಕರೆಲ್ಲರಿಗೂ ಭವಿಷ್ಯವಾಣಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ಮಕರ ರಾಶಿಯವರ ವರ್ಷ 2024 ಫೆಬ್ರವರಿ ಮಾಸದ ಫಲಾಫಲಗಳೇನು ಎಂಬುದನ್ನು ತಿಳಿದುಕೊಳ್ಳೋಣ. ಮಕರ ರಾಶಿಯವರ ಫಲಾಫಲಗಳೇನು, ಗ್ರಹಗತಿಗಳು ಹೇಗಿರಲಿವೆ, ಕೌಟುಂಬಿಕ, ಸಾಮಾಜಿಕ ಜೀವನ ಹಾಗೂ ವ್ಯಾಪಾರ ವಹಿವಾಟು ಹೇಗೆ ನಡೆಯಲಿದೆ, ಅಲ್ಲದೆ ಯಾವೆಲ್ಲ ಸಮಸ್ಯೆಗಳು ನಿಮ್ಮನ್ನು ಈ ಮಾಸದಲ್ಲಿ ಕಾಡಲಿವೆ, ಅವುಗಳಿಗೆ ಪರಿಹಾರಗಳೇನು ಎಂಬುದನ್ನು ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ವಿಡಿಯೋ ಪ್ರಾರಂಭಿಸೋದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಗಾಗಿ ಪಕ್ಕದ ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮಾಸಿಕ ಜಾತಕ 2024 ರ ಪ್ರಕಾರ ಫೆಬ್ರವರಿ ತಿಂಗಳು ಮಕರ ಸಂಕ್ರಾಂತಿಯ ಅಡಿಯಲ್ಲಿ ಜನಿಸಿದ ಸ್ಥಳೀಯರಿಗೆ ಅನುಕೂಲಕರವಾಗಿರುತ್ತದೆ. ವೃತ್ತಿಯ ದೃಷ್ಟಿಯಿಂದ ಈ ತಿಂಗಳು ಉತ್ತಮವಾಗಿರುತ್ತದೆ. 10ನೇ ಮನೆಯ ಅಧಿಪತಿ ಶುಕ್ರ ಮತ್ತು 11ನೇ ಮನೆಯ ಅಧಿಪತಿ ಮಂಗಳ 12ನೇ ಮನೆಯಲ್ಲಿ ಒಟ್ಟಿಗೆ ಇರುತ್ತಾರೆ. ಇದರಿಂದಾಗಿ ನಿಮ್ಮ ಕೆಲಸದ ಸ್ಥಳದಲ್ಲಿ ನೀವು ತುಂಬಾ ಕಷ್ಟಪಡಬೇಕಾಗುತ್ತದೆ. ವ್ಯಾಪಾರಸ್ಥರಾದ ಸ್ಥಳೀಯರಿಗೆ ಉತ್ತಮ ತಿಂಗಳು ಇರುತ್ತದೆ. ನಿಮ್ಮ ವ್ಯವಹಾರಕ್ಕೆ ಮುಖ್ಯವಾದ ಅಪಾಯಗಳನ್ನು ತೆಗೆದುಕೊಳ್ಳುವ ಪ್ರವೃತ್ತಿಯನ್ನು ನೀವು ಬೆಳೆಸಿಕೊಳ್ಳುತ್ತೀರಿ. ಇದು ದೀರ್ಘಾವಧಿಯಲ್ಲಿ ನಿಮಗೆ ಪ್ರಯೋಜನವನ್ನು ನೀಡುತ್ತದೆ. ಮಕರ ರಾಶಿಯ ವಿದ್ಯಾರ್ಥಿಗಳಿಗೆ ತಿಂಗಳ ಆರಂಭವು ಅನುಕೂಲಕರವಾಗಿರುತ್ತದೆ. ಯಾವುದೇ ಗ್ರಹವು ನಿಮ್ಮ ಜನ್ಮ ಚಾರ್ಟ್ನ 5ನೇ ಮನೆಯ ಮೇಲೆ ಪರಿಣಾಮ ಬೀರುವುದಿಲ್ಲ. ಇದರಿಂದಾಗಿ ನಿಮ್ಮ ಏಕಾಗ್ರತೆ ಹೆಚ್ಚಾಗುತ್ತದೆ ಮತ್ತು ಶಿಕ್ಷಣದ ಬಗ್ಗೆ ನಿಮ್ಮ ಮನೋಭಾವವು ವಿಸ್ತರಿಸುತ್ತದೆ. ಮಕರ ರಾಶಿಯವರಿಗೆ ಕುಟುಂಬದ ದೃಷ್ಟಿಯಿಂದ ಈ ತಿಂಗಳು ಅನುಕೂಲಕರವಾಗಿರುತ್ತದೆ. ಶನಿಯು ತನ್ನ ಸ್ವಂತ ರಾಶಿಚಕ್ರದ 2ನೇ ಮನೆಯಲ್ಲಿ ಇರುತ್ತಾನೆ. ಈ ಕಾರಣದಿಂದಾಗಿ ನೀವು ಸತ್ಯವನ್ನು ಮಾತನಾಡಲು ಇಷ್ಟಪಡುತ್ತೀರಿ. ನೀವು ಪ್ರೀತಿಯ ಸಂಬಂಧದಲ್ಲಿದ್ದರೆ ತಿಂಗಳ ಆರಂಭವು ತುಂಬಾ ರೊಮ್ಯಾಂಟಿಕ್ ಆಗಿರುತ್ತದೆ. ನಿಮ್ಮ ಪ್ರೀತಿಪಾತ್ರರೊಂದಿಗಿನ ಪ್ರೀತಿಯ ಪರಿಧಿಯನ್ನು ನೀವು ವಿಸ್ತರಿಸುತ್ತೀರಿ. ವಿವಾಹಿತ ಸ್ಥಳೀಯರಿಗೆ ತಿಂಗಳ ಆರಂಭವು ಅನುಕೂಲಕರವಾಗಿರುತ್ತದೆ. ನಿಮ್ಮ ಜನ್ಮ ಚಾರ್ಟ್ನ 7ನೇ ಮನೆಯಲ್ಲಿ ಸೂರ್ಯ ಮತ್ತು ಬುಧವು ಅನುಕೂಲಕರವಾಗಿರುತ್ತದೆ ಮತ್ತು ನಿಮ್ಮ ವೈವಾಹಿಕ ಜೀವನವನ್ನು ನಿಮ್ಮ ಬುದ್ಧಿಶಕ್ತಿ ಮತ್ತು ಬುದ್ಧಿವಂತಿಕೆಯ ಸಹಾಯದಿಂದ ಸಂತೋಷದಿಂದ ಕಳೆಯುತ್ತೀರಿ. ತಿಂಗಳ ಆರಂಭದಲ್ಲಿ ವ್ಯಯಯೋಗಗಳಿವೆ. ನಿಮ್ಮ ಜನ್ಮ ಜಾತಕದ 12ನೇ ಮನೆಯಲ್ಲಿ ಮಂಗಳ ಮತ್ತು ಶುಕ್ರರು ಇರುತ್ತಾರೆ. ಈ ಕಾರಣದಿಂದಾಗಿ ನೀವು ಅದ್ದೂರಿಯಾಗಿ ಖರ್ಚು ಮಾಡಲು ಬಯಸುತ್ತೀರಿ. ಮಕರ ರಾಶಿ ಮಾಸಿಕ ಜಾತಕ 2024 ರ ಪ್ರಕಾರ ಈ ತಿಂಗಳ ಆರಂಭದಲ್ಲಿ ಆರೋಗ್ಯದ ದೃಷ್ಟಿಯಿಂದ ಸ್ವಲ್ಪ ದುರ್ಬಲವಾಗಿರುತ್ತದೆ. ನೀವು ಅಧಿಕ ಜ್ವರ ಮತ್ತು ತಲೆನೋವಿನಿಂದ ಬಳಲಬಹುದು. ಫೆಬ್ರವರಿಯಲ್ಲಿ ಮಕರ ಸಂಕ್ರಾಂತಿಗಳು ಕೆಲವು ಆರೋಗ್ಯ ಸಮಸ್ಯೆಗಳನ್ನು ಎದುರಿಸಬಹುದು. ದೈವಿಕ ಅನುಗ್ರಹವು ಅವರನ್ನು ಚೇತರಿಸಿಕೊಳ್ಳಲು ಮತ್ತು ಗುಣಪಡಿಸಲು ಮಾರ್ಗದರ್ಶನ ನೀಡುತ್ತದೆ. ನಿರಂತರ ಒತ್ತಡವು ಫೆಬ್ರವರಿಯಾದ್ಯಂತ ಮುಂದುವರಿಯಬಹುದು ಮತ್ತು ಮಕರ ಸಂಕ್ರಾಂತಿಗಳು ಅವರನ್ನು ಮುಳುಗಿಸಲು ಬಿಡಬಾರದು. ಕುಟುಂಬ ಜೀವನದಲ್ಲಿ ಘರ್ಷಣೆಗಳು ಮತ್ತು ತಪ್ಪುಗ್ರಹಿಕೆಯ ಸಾಧ್ಯತೆಯಿದೆ ಮತ್ತು ಮಕರ ಸಂಕ್ರಾಂತಿಗಳು ಈ ಸಂದರ್ಭಗಳನ್ನು ತಾಳ್ಮೆ ಮತ್ತು ತಿಳುವಳಿಕೆಯೊಂದಿಗೆ ಸಮೀಪಿಸಬೇಕಾಗುತ್ತದೆ. ಫೆಬ್ರವರಿಯಲ್ಲಿ ಮನೆಯ ವಾತಾವರಣದೊಳಗಿನ ಸಮಸ್ಯೆಗಳು ಸಹ ಉದ್ಭವಿಸಬಹುದು. ಕೆಲವು ಮಕರ ರಾಶಿಯವರಿಗೆ ವಿದೇಶಿ ಪ್ರವಾಸಗಳು ಹಾರಿಜಾನ್ ಆಗಿರಬಹುದು.
ಪ್ರೀತಿಯ ಸಂಬಂಧ ಜೀವನದ ಕುರಿತು ನೋಡುವುದಾದರೆ, ಫೆಬ್ರವರಿಯಲ್ಲಿ ಧನು ರಾಶಿಯು ತಮ್ಮ ಪ್ರೀತಿಯ ಜೀವನದಲ್ಲಿ ಅನಿರೀಕ್ಷಿತ ಅಲೆಗಳನ್ನು ಅನುಭವಿಸಬಹುದು. ಕುಟುಂಬದ ಸಮಸ್ಯೆಗಳಿಂದ ಸಂಭಾವ್ಯ ನೆರಳುಗಳು ಉಂಟಾಗಬಹುದು. ಭಿನ್ನಾಭಿಪ್ರಾಯಗಳು, ತಪ್ಪುಗ್ರಹಿಕೆಗಳು ಮತ್ತು ಉದ್ವಿಗ್ನತೆಗಳು ಉಂಟಾಗಬಹುದು ಮತ್ತು ಧನು ರಾಶಿ ಶಾಂತ ಸಂವಹನ ಮತ್ತು ಸಹಾನುಭೂತಿಯನ್ನು ಬಳಸಿಕೊಳ್ಳಲು ಸಲಹೆ ನೀಡಲಾಗುತ್ತದೆ. ಕಠಿಣ ಪದಗಳನ್ನು ತಪ್ಪಿಸಿ ಮತ್ತು ಎಲ್ಲರಿಗೂ ಕೆಲಸ ಮಾಡುವ ಪರಿಹಾರಗಳನ್ನು ಹುಡುಕಿ. ಜೀವನದ ಇತರ ಕ್ಷೇತ್ರಗಳಿಂದ ದೀರ್ಘಕಾಲದ ಒತ್ತಡವು ಸಂಬಂಧಗಳಿಗೆ ನುಗ್ಗಿ ಆತಂಕವನ್ನು ಉಂಟುಮಾಡಬಹುದು. ಸಿಂಗಲ್ಸ್ ಹೊಸ ಪ್ರಣಯವನ್ನು ಕಂಡುಕೊಳ್ಳಬಹುದು. ಈಗಾಗಲೇ ಪಾಲುದಾರಿಕೆಯಲ್ಲಿರುವವರಿಗೆ ಫೆಬ್ರವರಿ ಅಸ್ತಿತ್ವದಲ್ಲಿರುವ ಪ್ರೀತಿಯನ್ನು ಪೋಷಿಸುವ ಸಮಯವಾಗಿದೆ. ಗುಣಮಟ್ಟದ ಸಮಯವನ್ನು ಒಟ್ಟಿಗೆ ಯೋಜಿಸುವುದು, ಸಂತೋಷದಾಯಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವುದು ಮತ್ತು ಲವಲವಿಕೆಯ ಸಂಪರ್ಕದ ಕಿಡಿಯನ್ನು ಪುನರುಜ್ಜೀವನಗೊಳಿಸುವುದನ್ನು ಸೂಚಿಸಲಾಗಿದೆ. ವ್ಯಾಪಾರ ಜೀವನದ ಕುರಿತು ನೋಡುವುದಾದರೆ, ಫೆಬ್ರವರಿಯಲ್ಲಿ ಮಕರ ಸಂಕ್ರಾಂತಿ ವ್ಯಕ್ತಿಗಳು ತಮ್ಮ ಹಣಕಾಸಿನ ಅಡಿಪಾಯವನ್ನು ಅಲುಗಾಡಿಸುವ ಮೊದಲಾರ್ಧದಲ್ಲಿ ಸಂಭಾವ್ಯ ನಷ್ಟವನ್ನು ಎದುರಿಸಬಹುದು. ಅನಿಯಂತ್ರಿತ ವೆಚ್ಚಗಳು, ಮಾರುಕಟ್ಟೆಯ ಏರಿಳಿತಗಳು ಅಥವಾ ನಷ್ಟಕ್ಕೆ ಕಾರಣವಾಗುವ ವಿಳಂಬಗಳಿಗೆ ಸಿದ್ಧರಾಗಿ. ಅನುಭವಿ ಮಾರ್ಗದರ್ಶಕರಿಂದ ದೈವಿಕ ಬೆಂಬಲ ಅಥವಾ ಮಾರ್ಗದರ್ಶನ ಪಡೆಯಲು ಹಿಂಜರಿಯದಿರಿ. ಮಾರ್ಗದರ್ಶಕರ ಬುದ್ಧಿವಂತಿಕೆ ಮತ್ತು ಒಳನೋಟಗಳು ಹೊಸ ಅವಕಾಶಗಳನ್ನು ಗುರುತಿಸಲು, ವಿಧಾನಗಳನ್ನು ಸರಿಹೊಂದಿಸಲು ಮತ್ತು ಹೆಚ್ಚಿನ ಸ್ಪಷ್ಟತೆಯೊಂದಿಗೆ ಸವಾಲುಗಳನ್ನು ನ್ಯಾವಿಗೇಟ್ ಮಾಡಲು ಸಹಾಯ ಮಾಡುತ್ತದೆ. ಹಣಕಾಸಿನ ಒತ್ತಡ ಹೆಚ್ಚಾದಂತೆ ಸಾಲಗಳು ಹೆಚ್ಚಾಗಬಹುದು. ಅಗತ್ಯ ಪಾವತಿಗಳಿಗೆ ಆದ್ಯತೆ ನೀಡಿ, ಸಾಧ್ಯವಾದರೆ ಸಾಲಗಾರರೊಂದಿಗೆ ನಿಯಮಗಳನ್ನು ಮರುಸಂಧಾನ ಮಾಡಿ ಮತ್ತು ವೃತ್ತಿಪರ ಆರ್ಥಿಕ ಸಲಹೆಯನ್ನು ಪಡೆಯಿರಿ. ಫೆಬ್ರವರಿಯ ಉತ್ತರಾರ್ಧವು ಚೇತರಿಕೆ ಮತ್ತು ಬೆಳವಣಿಗೆಯನ್ನು ತರಬಹುದು. ಪಾಲುದಾರಿಕೆಗಳು ಫಲಪ್ರದವಾಗುವುದು, ನವೀನ ಆಲೋಚನೆಗಳು ಮತ್ತು ಹೊಸ ಅವಕಾಶಗಳು ಹೊರಹೊಮ್ಮುತ್ತವೆ. ವೃತ್ತಿ ಜೀವನದ ಕುರಿತು ನೋಡುವುದಾದರೆ, ಫೆಬ್ರವರಿ ಬುದ್ಧಿವಂತಿಕೆ ಮತ್ತು ಮಾರ್ಗದರ್ಶಕರು ಮತ್ತು ಸಹೋದ್ಯೋಗಿಗಳಿಂದ ಬೆಂಬಲದ ಸಂಪತ್ತನ್ನು ತರುತ್ತದೆ. ಫೆಬ್ರವರಿಯಲ್ಲಿ ಮೇಲಧಿಕಾರಿಗಳೊಂದಿಗೆ ಸಂಭಾವ್ಯ ಸಮಸ್ಯೆಗಳು ಉದ್ಭವಿಸಬಹುದು ಮತ್ತು ಮಕರ ಸಂಕ್ರಾಂತಿಯು ಶಾಂತವಾಗಿ ಮತ್ತು ಶಾಂತವಾಗಿರಲು ಸಲಹೆಯಾಗಿದೆ. ಭಿನ್ನಾಭಿಪ್ರಾಯಗಳನ್ನು ಗೌರವದಿಂದ ಸಮೀಪಿಸಿ ಮತ್ತು ಪರಿಹಾರಗಳನ್ನು ಹುಡುಕಲು ಸಿದ್ಧರಾಗಿರಬೇಕು. ಕೆಲಸದ ವಾತಾವರಣದಲ್ಲಿ ಸಂಭಾವ್ಯ ವಾದಗಳು ಮತ್ತು ವಿವಾದಗಳಿಗೆ ಸಿದ್ಧರಾಗಿರಿ. ಹೊಸ ಅವಕಾಶಗಳನ್ನು ಹುಡುಕುತ್ತಿರುವವರಿಗೆ ಫೆಬ್ರವರಿ ಭರವಸೆಯನ್ನು ಹೊಂದಿದೆ. ಮಕರ ಸಂಕ್ರಾಂತಿಯ ವಿಶ್ವಾಸ ಮತ್ತು ಕೌಶಲ್ಯಗಳು ಗಮನವನ್ನು ಸೆಳೆಯುವ ನಿರೀಕ್ಷೆಯಿದೆ. ಇದು ಅರ್ಹವಾದ ಅವಕಾಶಗಳಿಗೆ ಕಾರಣವಾಗುತ್ತದೆ. ಹೊಸ ಬಾಗಿಲುಗಳನ್ನು ಅನ್ಲಾಕ್ ಮಾಡುವಲ್ಲಿ ಪ್ರಮುಖ ಅಂಶಗಳಾಗಿ ತಯಾರಿ ಮತ್ತು ನಿರಂತರತೆಗೆ ಆದ್ಯತೆ ನೀಡುವುದು ಜ್ಞಾಪನೆಯಾಗಿದೆ. ಫೆಬ್ರವರಿಯ ಉದ್ದಕ್ಕೂ ಮಕರ ಸಂಕ್ರಾಂತಿ ವೃತ್ತಿಪರರಿಗೆ ಶಾಂತತೆ ಮತ್ತು ಶಾಂತತೆಯನ್ನು ಶಿಫಾರಸು ಮಾಡಲಾಗುತ್ತದೆ. ಭಾವನೆಗಳು ಕ್ರಿಯೆಗಳನ್ನು ನಿರ್ದೇಶಿಸಲು ಬಿಡಬೇಡಿ. ಹಣಕಾಸು ಜೀವನದ ಕುರಿತು ನೋಡುವುದಾದರೆ, ಸಾಧನದ ಸ್ಥಗಿತಗಳು, ವೈದ್ಯಕೀಯ ಬಿಲ್ಗಳು ಅಥವಾ ಕಾರು ರಿಪೇರಿಗಳಂತಹ ಸಂಭಾವ್ಯ ಹಣಕಾಸಿನ ಕರ್ವ್ಬಾಲ್ಗಳನ್ನು ಎದುರಿಸುತ್ತಿರುವಾಗ ಮಕರ ಸಂಕ್ರಾಂತಿಯು ಅಂತರ್ಗತ ಪ್ರಾಯೋಗಿಕತೆ ಮತ್ತು ಸಂಪನ್ಮೂಲವನ್ನು ಅವಲಂಬಿಸಲು ಪ್ರೋತ್ಸಾಹಿಸಲಾಗುತ್ತದೆ. ಯೋಗಕ್ಷೇಮವನ್ನು ಹೆಚ್ಚಿಸುವ ಪ್ರಯೋಜನಕಾರಿ ವೆಚ್ಚಗಳಲ್ಲಿ ತೊಡಗಿಸಿಕೊಳ್ಳಲು ಭಯಪಡಬೇಡಿ. ವಿಶ್ರಾಂತಿ ಸ್ಪಾ ದಿನ, ರಮಣೀಯ ತಾಣಕ್ಕೆ ಪ್ರವಾಸ ಅಥವಾ ಹೊಸ ಹವ್ಯಾಸದಂತಹ ಸಂತೋಷವನ್ನು ತರುವ ಅನುಭವಗಳಲ್ಲಿ ಹೂಡಿಕೆ ಮಾಡುವುದು ಬುದ್ಧಿವಂತ ಕ್ರಮವಾಗಿದೆ. ರಿಯಲ್ ಎಸ್ಟೇಟ್ ಹೂಡಿಕೆ ಸಾಧ್ಯತೆ ಸಂಭಾವ್ಯವಾಗಿ ಲಾಭದಾಯಕವಾಗಿದ್ದರೂ ಎಚ್ಚರಿಕೆಯಿಂದ ಅದನ್ನು ಸಮೀಪಿಸಿ. ಫೆಬ್ರವರಿಯ ಉತ್ತರಾರ್ಧದಲ್ಲಿ ಊಹಾಪೋಹಗಳ ಆಕರ್ಷಣೆಯು ಮಕರ ಸಂಕ್ರಾಂತಿಗಳನ್ನು ಪ್ರಚೋದಿಸಬಹುದು.
ಲಾಭದ ಸಾಧ್ಯತೆ ಇದ್ದರೂ ತೀವ್ರ ಎಚ್ಚರಿಕೆಯಿಂದ ಮುಂದುವರಿಯಿರಿ. ದುರಾಶೆಯು ನಿಮ್ಮ ತೀರ್ಪನ್ನು ಮರೆಮಾಡಲು ಬಿಡಬೇಡಿ. ಫೆಬ್ರವರಿಯಲ್ಲಿ ತೆರಿಗೆಗಳು ಮತ್ತು ಕಾನೂನು ವಿಷಯಗಳಿಗೆ ಸಂಬಂಧಿಸಿದ ಹೆಚ್ಚುವರಿ ಕರ್ತವ್ಯಗಳಿಗೆ ಮಕರ ಸಂಕ್ರಾಂತಿಗಳು ಸಿದ್ಧರಾಗಿರಬೇಕು. ಆಲಸ್ಯವನ್ನು ತಪ್ಪಿಸಿ. ವಿದ್ಯಾರ್ಥಿ ಜೀವನದ ಕುರಿತು ನೋಡುವುದಾದರೆ, ಫೆಬ್ರವರಿಯಲ್ಲಿ ಮಕರ ಸಂಕ್ರಾಂತಿ ವಿದ್ಯಾರ್ಥಿಗಳು ಶೈಕ್ಷಣಿಕ ಯಶಸ್ಸಿಗೆ ಗೊಂದಲ ಮತ್ತು ಅವಕಾಶಗಳ ಕುತೂಹಲಕಾರಿ ಮಿಶ್ರಣವನ್ನು ಎದುರಿಸಬಹುದು. ಈ ತಿಂಗಳು ಸಾಮಾಜಿಕ ಕೂಟಗಳು, ಆನ್ಲೈನ್ ತಿರುವುಗಳು ಅಥವಾ ವೈಯಕ್ತಿಕ ಚಿಂತೆಗಳಂತಹ ವಿವಿಧ ಗೊಂದಲಗಳನ್ನು ತರಬಹುದು, ಅವರನ್ನು ಅವರ ಅಧ್ಯಯನದಿಂದ ದೂರವಿಡಬಹುದು. ಆದಾಗ್ಯೂ, ಗ್ರಹಗಳ ಚಲನೆಯು ಉನ್ನತ ಶಿಕ್ಷಣವನ್ನು ಅನುಸರಿಸುವ ವಿದ್ಯಾರ್ಥಿಗಳಿಗೆ ಅನುಕೂಲಕರವಾಗಿದೆ ಎಂದು ತೋರುತ್ತದೆ. ಅವರು ತ್ವರಿತವಾಗಿ ಪರಿಕಲ್ಪನೆಗಳನ್ನು ಗ್ರಹಿಸುತ್ತಾರೆ, ಸಂಕೀರ್ಣವಾದ ಸಿದ್ಧಾಂತಗಳನ್ನು ಅರ್ಥಮಾಡಿಕೊಳ್ಳುತ್ತಾರೆ ಮತ್ತು ಪರೀಕ್ಷೆಗಳಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಾರೆ ಎಂದು ಸೂಚಿಸುತ್ತದೆ. ಹೆಚ್ಚುವರಿಯಾಗಿ, ಸಂಶೋಧನಾ ಪ್ರಯತ್ನಗಳು ಫಲ ನೀಡಬಹುದು, ಪ್ರಬಂಧಗಳು ಆಕಾರವನ್ನು ಪಡೆಯಬಹುದು ಮತ್ತು ಅವರ ಕ್ಷೇತ್ರಗಳಿಗೆ ಗಮನಾರ್ಹ ಕೊಡುಗೆಗಳು ಕಾರ್ಡ್ಗಳಲ್ಲಿರಬಹುದು. ಮಕರ ಸಂಕ್ರಾಂತಿ ವಿದ್ಯಾರ್ಥಿಗಳು ಈ ಅವಧಿಯಲ್ಲಿ ಸಂಕೀರ್ಣ ಕ್ರಮಾವಳಿಗಳನ್ನು ಅರ್ಥಮಾಡಿಕೊಳ್ಳುವಲ್ಲಿ, ವೈಜ್ಞಾನಿಕ ಪರಿಕಲ್ಪನೆಗಳ ಮೇಲೆ ಸ್ಪಷ್ಟತೆಯನ್ನು ಪಡೆದುಕೊಳ್ಳುವಲ್ಲಿ ಮತ್ತು ಒಟ್ಟಾರೆಯಾಗಿ ತಮ್ಮ ಅಧ್ಯಯನದಲ್ಲಿ ಅಭಿವೃದ್ಧಿ ಹೊಂದಬಹುದು. ಆರೋಗ್ಯ ಜೀವನದ ಕುರಿತು ನೋಡುವುದಾದರೆ, ಮಧ್ಯವಯಸ್ಕ ಮತ್ತು ಹಿರಿಯ ಮಕರ ಸಂಕ್ರಾಂತಿಗಳು ಫೆಬ್ರವರಿಯಲ್ಲಿ ಕೀಲು, ಮೊಣಕಾಲು ಮತ್ತು ಸ್ನಾಯು ನೋವು ಅನುಭವಿಸಬಹುದು. ಇವುಗಳನ್ನು ಸಣ್ಣ ನೋವು ಎಂದು ತಳ್ಳಿಹಾಕಬೇಡಿ. ವೃತ್ತಿಪರ ವೈದ್ಯಕೀಯ ಸಲಹೆಯನ್ನು ತ್ವರಿತವಾಗಿ ಪಡೆದುಕೊಳ್ಳಿ, ಏಕೆಂದರೆ ಆರಂಭಿಕ ಹಸ್ತಕ್ಷೇಪವು ಚಿಕ್ಕ ಸಮಸ್ಯೆಗಳನ್ನು ಹೆಚ್ಚು ಗಂಭೀರವಾಗಿ ಉಲ್ಬಣಗೊಳಿಸುವುದನ್ನು ತಡೆಯಬಹುದು. ಪೌಷ್ಟಿಕ ಆಹಾರ, ನಿಯಮಿತ ವ್ಯಾಯಾಮ ಮತ್ತು ಸಾಕಷ್ಟು ನಿದ್ರೆಯೊಂದಿಗೆ ದೇಹವನ್ನು ಪೋಷಿಸಿ. ದೈನಂದಿನ ದಿನಚರಿಯಲ್ಲಿ ಸಣ್ಣ ಬದಲಾವಣೆಗಳನ್ನು ಸಹ ಸೂಚಿಸಲಾಗುತ್ತದೆ, ಏಕೆಂದರೆ ಅವರು ಒಟ್ಟಾರೆ ಯೋಗಕ್ಷೇಮವನ್ನು ಕಾಪಾಡಿಕೊಳ್ಳುವಲ್ಲಿ ಗಮನಾರ್ಹ ವ್ಯತ್ಯಾಸವನ್ನು ಮಾಡಬಹುದು. ಫೆಬ್ರವರಿ ಮಾಸದ ಶುಭ ದಿನಾಂಕಗಳು 1, 2, 3, 4, 5, 12, 13, 14, 15, 16, 19, 20, 21, 22, 23 ಮತ್ತು 29. ಇನ್ನು ಕೊನೆಯದಾಗಿ ಮಾಡಿಕೊಳ್ಳಬೇಕಾದ ಉಪಾಯಗಳ ಕುರಿತು ನೋಡುವುದಾದರೆ, ಶುಕ್ಲ ಪಕ್ಷದ ಶುಕ್ರವಾರದಂದು ನೀವು ಉತ್ತಮ ಗುಣಮಟ್ಟದ ಉಪಲ್ ರತ್ನವನ್ನು ಬೆಳ್ಳಿಯ ಉಂಗುರದಲ್ಲಿ ನಿಮ್ಮ ಉಂಗುರದ ಬೆರಳಿನಲ್ಲಿ ಧರಿಸಬೇಕು. ವೀಕ್ಷಕರೇ, ಇದಾಗಿತ್ತು ಮಕರ ರಾಶಿಯ ಜಾತಕದವರ ಫೆಬ್ರವರಿ ಮಾಸದ ರಾಶಿ ಫಲದ ಮಾಹಿತಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.